ಬೀದರ್ ಯಾದಗಿರಿ ಹಾಲು ಒಕ್ಕೂಟದ ಅಧ್ಯಕ್ಷ RK Patil, ಎಲ್ಲ ರೈತ ಆಳಂದ ತಾಲೂಕಿನ ನಮ್ಮ ಸ್ವಗ್ರಾಮದಲ್ಲಿ ಸರ್ಸಂಬದಲ್ಲಿ ರೈತ ದಿನಾಚರಣೆಯಂದು 23ರಂದು ಸಾಸಿರ ನಾಡಿನ ಕೃಷಿ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಯುವಕರಿಗಾಗಿ ಒಂದು ಹೊಸ ರೂಪವನ್ನು ಕೊಡಬೇಕನ್ನೋ ಉದ್ದೇಶದಿಂದ ರೈತ ಬಾಂಧವರು ನಮ್ಮ ಏರಿಯಾದಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಸಮಸ್ಯೆಯಿಂದ ನಾವು ಹೇಗೆ ಪಾರಾಗಬೇಕು, ನಮ್ಮ ಬಿಸಿಲಿನ ಪ್ರದೇಶವನ್ನು ಹೇಗೆ ತಗ್ಗಿಸಬೇಕು ಅನ್ನೋ ಉದ್ದೇಶದಿಂದ ಇದರಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಫುಡ್ ಫಾರೆಸ್ಟ್ ಅಂತ 1 ಎಕರೆಯಲ್ಲಿ ಮಾಡಿದ್ದೀವಿ. ಇದರಲ್ಲಿ 26 ತಳಿಯ ಹಣ್ಣುಗಳನ್ನು ಬೆಳೀತಾ ಇದ್ದೀವಿ. ಇದರಲ್ಲಿ 5 ಲಕ್ಷ ಲೀಟ್ರನ್ನು ಭೂಮಿಯಲ್ಲಿ ಇಂಗಿಸುವ ಕೂಡ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇದು ನೋಡಿ ಎಲ್ಲ ಯುವಕರು ಮತ್ತು ರೈತ ಬಾಂಧವರು ಇದನ್ನ ಹೊಸ ಕಾನ್ಸೆಪ್ಟನ್ನು ನೋಡಬೇಕು ಅನ್ನೋ ಉದ್ದೇಶ ನಮ್ಮದಾಗಿದೆ. ಹಾಗೂ ತಿಂಗಳಿಗೆ ಹಣ್ಣಿನಿಂದ 10,000 ರೂಪಾಯಿ ಲಾಭವನ್ನು ನಾವು ಪಡಿಬಹುದು. ಅಂದರೆ ಒಂದು ವರ್ಷಕ್ಕೆ 1,20,000 ರೂಪಾಯಿ 1 ಎಕರೆಯಿಂದ ಬರ್ತದೆ. ಈ ಥರ ನಾವು ಕಬ್ಬು ಬೆಳೆದ್ರೂ ಕೂಡ ಬರಲ್ಲ, ತೊಗರಿ ಬೆಳೆದ್ರೂ ಬರಲ್ಲ. ಇದು ಒಂದು ಹೊಸ ನಮ್ಮ ಏರಿಯಾದಲ್ಲಿ ಬಿಸಿಲು ತಗ್ಗಿಸುವ ಸಲುವಾಗಿ ಇದನ್ನು ಮಾಡಿದ್ದೀವಿ. ಹಾಗೂ ಕೃಷಿ ವಿದ್ಯಾಲಯ ಕಲಬುರಗಿ ಡೀನ್ ಸಾಹೇಬರು ನಮಗೆ ಬಹಳ ಸಹಕಾರ ಮಾಡಿದ್ದಾರೆ. 78 ಮಕ್ಕಳನ್ನ 2.5 ತಿಂಗಳು ನಮ್ಮ ತೋಟದಲ್ಲಿ 14 ಎಕರೆಯಲ್ಲಿ ಹೊಸ ಹೊಸ ಬೆಳೆಗಳನ್ನ ಅಲ್ಲಿ ಬೆಳೆದಿದ್ದಾರೆ, ಸ್ವಂತ ಅವರೇ ಬೆಳೆದಿದ್ದಾರೆ. 62 ಪ್ರಕಾರದ ಬೆಳೆಗಳನ್ನ ಅಲ್ಲಿ ಹಾಕಿಕೊಂಡಿದ್ದೀವಿ. ನಾವು ಫುಡ್ ಫಾರೆಸ್ಟ್ ಅಲ್ಲದೆ ಹೈನುಗಾರಿಕೆ ಉದ್ಯಮ ಯಾವ ರೀತಿ ಮಾಡಬೇಕು ಮತ್ತು ನಾವು ದ್ವಿದಳ ಯಾವ ಥರ ಬೆಳಿಬೇಕು, ಕಾಯಿಪಲ್ಯ ಯಾವ ಥರ ಬೆಳಿಬೇಕು. ಯಾಕಂದರೆ ಕಾಯಿಪಲ್ಯ ಅಂದರೆ ಟಮಾಟೆ ಬೆಳಿತೀವಿ, ಮತ್ತು ರೇಟ್ ಡೌನ್ ಆದಾಗ ನಾವು ರೈತರು ಬಹಳ ಅಸಹಾಯಕರಾಗ್ತೀವಿ. ಅದಕ್ಕಾಗಿ ಒಂದೇ ಎಕರೆಯಲ್ಲಿ 5 ಥರದ ವಿವಿಧ ಕಾಯಿಪಲ್ಯಗಳನ್ನು ಬೆಳಿಬೋದು. ಇದು ಹೊಸ ಕಾನ್ಸೆಪ್ಟು, ಇದನ್ನು ನಮ್ಮ ಏರಿಯಾದಲ್ಲಿ ನಾವು ಮಾಡಬೇಕಾಗಿದೆ. ಅದಕ್ಕೆ 23ನೇ ತಾರೀಕಿನ ದಿವಸ ಕೃಷಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಹಾಗೂ ಸಕ್ಕರೆ ಸಚಿವರು ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದ ಗದಗಿನ ಕಪ್ಪತಗುಡ್ಡದ ಸ್ವಾಮೀಜಿ ಶಿವಕುಮಾರ ಸ್ವಾಮೀಜಿಯವರು ಆಗಮಿಸುತ್ತಿದ್ದಾರೆ. ಇದನ್ನ ನಮ್ಮ ಗುಲ್ಬರ್ಗ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆ ರೈತ ಬಾಂಧವರು, ಯುವ ಮಿತ್ರರು ಇದನ್ನ ಕೃಷಿ ಜಾತ್ರೆಯನ್ನು ನೋಡಲು ಆಗಮಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.